ನಂಬರ್ಸ್ ಅಂಡ್ ಜಾನಿ ಪಾರ್ಟ್ ಟು ಇದರಲ್ಲಿ ಮೊದಲನೇ ಪ್ರಮುಖವಾದ ನಂಬರ್ ಏನಪ್ಪಾ ಅಂದರೆ ವಿರಾಟ್ ಕೊಹ್ಲಿ ಅವರು ಆರ್ನೂರ ಅರವತ್ತ ಒಂದು ನೋಡ್ತಿರೋದು ಇದು ಯಾವುದೇ ಒಂದು ಐ ಪಿ ಎಲ್ ಸೀಸನಲ್ಲಿ ಸೆಕೆಂಡ್ ಹೈಯೆಸ್ಟ್ ಅಗ್ರಿಗೇಟ್ ರನ್ಸ್ ಆಗುತ್ತೆ ವಿರಾಟ್ ಕೊಹ್ಲಿ ಅವರಿಗೆ ನಿಮಗೆ ಜ್ಞಾಪಕ ಇದ್ದಂಗೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಅವರು ನೈನ್ ಹಂಡ್ರೆಡ್ ಅಂಡ್ ಸೆವೆಂಟಿ ತ್ರೀ ರನ್ಸ್ ಹೊಡ್ತಿದ್ರು ಸೊ ಇದು ಸೆಕೆಂಡ್ ಬೆಸ್ಟ್ ಸೀಸನ್ ಆಗಿ ಬಂದಿದೆ ವಿರಾಟ್ ಕೊಹ್ಲಿ ಅವರಿಗೆ ಇದಾದ ಮೇಲೆ ಇವತ್ತು ಆಡ್ಲೇಬೇಕಾಗಿರೋದು ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರಿಗೆ ಗೊತ್ತಲ್ಲ ವಿಲ್ ಜಾಕ್ಸ್ ಅವೈಲೇಬಲ್ ಇಲ್ಲೇ ಇದ್ದಾಗ ಗ್ಲೆನ್ ಮ್ಯಾಕ್ಸ್ವೆಲ್ ಆಡಬೇಕು ಬಟ್ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಸೊ ಎಸ್ ಕೆ ವಿರುದ್ಧ ಯಾವ ತರ ಇದೆ ಅವ್ರ ನಂಬರ್ಸ್ ಅವ್ರದ್ದು ಐಪಿಎಲ್ ಇತಿಹಾಸದಲ್ಲಿ ಐ ಎಸ್ ಸ್ಕೋರ್ ಬಂದಿರೋದೇ ಎಸ್ ಕೆ ವಿರುದ್ಧ ನೈಂಟಿ ಫೈವ್ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಅದಾದ್ಮೇಲೆ ನೆಕ್ಸ್ಟ್ ಬೆಸ್ಟ್ ನೈಂಟಿ ರನ್ಸ್ ಕೂಡ ಸಿ ಎಸ್ ಕೆ ವಿರುದ್ಧನೇ ಬಂದಿರೋದು ಸೊ ಈ ಅಪೋನೆಂಟ್ ಅಂದ್ರೆ ಒಂದು ಸ್ವಲ್ಪ ವಿಶೇಷ ಪ್ರೀತಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರಿಗೆ ರಜತ್ ಪಟಿದಾರ ಇನ್ನೊಬ್ಬ ಮೇನ್ ಬ್ಯಾಕ್ ಬೋನ್ ಗೊತ್ತಲ್ಲ ನಮ್ಮ ಬ್ಯಾಟಿಂಗ್ ಆರ್ಡರ್ ಈ ವ್ಯಕ್ತಿ ಸ್ಪಿನ್ನರ್ಸ್ ವಿರುದ್ಧ ಈ ಸೀಸನ್ ನೈಂಟಿ ಒನ್ ಆವರೇಜ್ ಇಟ್ಕೊಂಡಿರೋದು ಆಮೇಲೆ ಟೂ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಬಂದಿರುವಂತ ಸ್ಟ್ರೈಕ್ ರೇಟಲ್ಲಿ ರನ್ಗಳು ಆರ್ ಸಿ ಬಿ ಪರವಾಗಿ ಹೈಯೆಸ್ಟ್ ವಿಕೆಟ್ ಟೇಕರ್ ಯಾರು ಸರ್ ಈ ಸೀಸನ್ ಅಂದರೆ ಸ್ವಾಮಿ ರಿಂಕು ಸಿಂಗ್ ಹತ್ರ ಐದು ಬಾಲ್ ಐದು ಸಿಕ್ಸ್ ತೋರಿಸ್ಕೊಂಡ್ರಲ್ಲ ಎಷ್ಟೇ ಅಲ್ಲ ಆ ವ್ಯಕ್ತಿ ಹದಿಮೂರು ವಿಕೆಟ್ ತೊಗೊಂಡಿರೋದು ಯಾವ ಥರ ಒಂದು ಟರ್ನ್ ಅರೌಂಡ್ ಆಮೇಲೆ ಯಾವ ಥರ ಒಂದು ಕ್ಯಾರೆಕ್ಟರ್ನ ಖುಷಿ ಆಗುತ್ತೆ ಆಮೇಲೆ ಸಿ ಎಸ್ ಕೆ ಪರವಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಅವರು ಮನೆ ಹುಲಿಗಳು ಜಾಸ್ತಿ ಸೆವೆನ್ ಗೇಮ್ಸಲ್ಲಿ ಫೈವ್ ಗೇಮ್ಸ್ ಗೆದ್ದಾರೆ ಬಟ್ ಅದೇ ಸಿ ಎಸ್ ಕೆ ಟ್ರಾವೆಲ್ ಮಾಡುವಾಗ ಎರಡೇ ಪಂದ್ಯ ಗೆದ್ದಿರೋದು ಆರಲ್ಲಿ ಋತುರಾಜ್ ಗಾಯ್ಕಾಡ್ ಮನೆ ಅಂಗಡದಲ್ಲಿ ಹಂಡ್ರೆಡ್ ಅಂಡ್ ನೈನ್ ಆವರೇಜ್ ಅಂದ್ರೆ ಔಟ್ ಸೈಡ್ ಟ್ವೆಂಟಿ ಫೋರ್ ಪಾಯಿಂಟ್ ಸೊ ಇದು ಇವತ್ತಿನ ನಂಬರ್ಸ್ ಇಂತ ನಿಮ್ಮ ಜಾನಿ